ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ನಿನ್ನೆ ದಿವಸ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅನ್ನಿಸ್ತು. ಬೆಂಗಳೂರಿನ ಕಲ್ಯಾಣ ನಗರದಲ್ಲಿರುವಂಥ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ಖುಷಿಯಾಯಿತು, ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ನಿಸ್ತು, ತುಂಬ ಶಾಂತಿ ಇತ್ತು ಫ್ರೆಂಡ್ಸ್. ಅಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿ ಅನ್ನಿಸ್ತು. ಹೊರಗಡೆ ನೋಡಿದ್ರಲ್ವ, ಈಗ ಒಳಗಡೆ ಹೋಗೋಣ ಬನ್ನಿ. ನೋಡಿ, ನಡಕ ಈ ಥರ ತ್ರಿಶೂಲದ್ದು ಇಟ್ಟಿದ್ದಾರೆ. ಆಮೇಲೆ ಅಮ್ಮನವ್ರದ್ದು ಮೂರ್ತಿನೂ ಸೈಡಲ್ಲಿ ಇಟ್ಟಿದ್ದಾರೆ. ಆಮೇಲೆ ಈ ಥರ ಗೋಡೆಗೆ ಈ ಥರ ಕೆತ್ತನೆಯನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನಿಸ್ತು ಫ್ರೆಂಡ್ಸ್, ತುಂಬ ಖುಷಿ ಆಯಿತು. ದೇವಿಯ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಈ ಕಡೆ ಸೈಡಲ್ಲಿ ಈ ಥರ ಸ್ಟೆಪ್ಸ್ಗಳಿದ್ದಾವೆ ಫ್ರೆಂಡ್ಸ್. ಅಲ್ಲಿ ಇಳಿದ್ವಿ. ಇಳ್ಕೊಂಡು ಹೋದರೆ ಈ ಥರ ಎಲ್ಲ ಫೋಟೋಸ್ಗಳನ್ನು ಹಾಕಿದ್ದಾರೆ ಗೋಡೆ ಮೇಲೆ. ಎಲ್ಲ ದೇವರ ಫೋಟೋಸ್ಗಳನ್ನು ನಾವು ನೋಡ್ಬೋದು. ನೋಡಿ, ಈ ಥರ ನೀರಿನ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಶಿವಪ್ಪನ ಮೂರ್ತಿ ಇದೆ. ತುಂಬ ಚೆನ್ನಾಗಿ ಅನಿಸ್ತು ಫ್ರೆಂಡ್ಸ್. ಅಲ್ಲಿ ಒಬ್ಬರನ್ನ ಮೀಟ್ ಆಗೋದಿತ್ತು, ಹಂಗೆ ದೇವ್ರ ದರ್ಶನ ಮಾಡಿಕೊಂಡು ಮೀಟಾಗಿ ಒಬ್ಬರನ್ನ ಆಮೇಲೆ ಮನೆಗೆ ಬಂದ್ವಿ. ಯಾರನ್ನ ಅಂತಂದರೆ, ಈಗೀಗ ರೀಸೆಂಟಾಗಿ ದುಡ್ಡನ್ನು ತೊಗೊಳ್ತಿರುವಂಥ ಯೂಟ್ಯೂಬರು ನಮನ ಕುಕ್ಕಿಂಗ್ ಚಾನಲ್ ಅಂತೇಳಿ, ಅವರ ಹೆಸರು ನಮನ ಅಂತಲೇ ಇದೆ. ಚಾನಲ್ ನೇಮು ಸಹ ನಮನ ಅಂತೇಳಿನೇ ಇದೆ. ಮೂವರು ಚಾನಲ್ನವರು ಒಂದೇ ಕಡೆ ಭೇಟಿಯಾದ್ವಿ. ಅದು ದೇವಿಯ ಒಂದು ದರ್ಶನವನ್ನು ಪಡ್ಕೊಂಡು, ದೇವಿಯ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಭೇಟಿಯಾದ್ವಿ. ತುಂಬ ಖುಷಿಯಾಯಿತು. ನಮನ ಕುಕ್ಕಿಂಗ್ ಚಾನಲ್ಲು, Shravya I.K ಮತ್ತು ಲಕ್ಷ್ಮೀ ವ್ಲಾಗ್ ಅಂತೇಳಿ ಮೂವರು ಚಾನಲರು ಒಟ್ಟಿಗೆ ಸೇರಿ ತುಂಬ ಖುಷಿಯಾಗಿ ದೇವಿಯ ಒಂದು ದರ್ಶನವನ್ನು ಮಾಡಿಕೊಂಡು ನೆಕ್ಸ್ಟು ತುಂಬ ಚೆನ್ನಾಗಿ ಅನ್ನಿಸ್ತು. ಅವರ ಒಂದು ಭೇಟಿ ನೋಡಿ ನೋಡಿ ಅವರ ಒಂದು ಮಾತುಗಳು ಸಹ ಕೇಳಿ ನಮಗೆ ಖುಷಿ ಆಯಿತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅನ್ನಿಸ್ತು. ನೋಡಿ ಫ್ರೆಂಡ್ಸ್, ಒಳಗಡೆ ಈ ಥರ ಎಲ್ಲ ಕೆತ್ತನೆಯನ್ನು ಮಾಡಿದ್ದಾರೆ. ನೋಡಿ ತುಂಬ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಕ್ತು. ಎಲ್ಲ ಥರದ ಒಂದು ಫೋಟೋಸ್ಗಳನ್ನು ಎಲ್ಲ ಥರದ ಗೋಡೆ ಮೇಲೆ ಕೆತ್ತನೆಯನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನಿಸ್ತು ಫ್ರೆಂಡ್ಸ್. ನೀವು ಬೆಂಗಳೂರಲ್ಲಿ ಏನಾದರೂ ಇದ್ದರೆ ಕಲ್ಯಾಣ ನಗರದಲ್ಲಿರುವಂಥ ಓಂ ಶಕ್ತಿ ದೇವಸ್ಥಾನಕ್ಕೆ ಭೇಟಿ ನೀಡಿ, ನಿಮಗೂ ಸಹ ಒಳ್ಳೆಯ ಒಂದು ಆಶೀರ್ವಾದವನ್ನು ನೀವು ಸಹ ಪಡ್ಕೊಳ್ಳಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಓಕೆನಾ? ನೆಕ್ಸ್ಟು ನಮನ ಕುಕ್ಕಿಂಗ್ ಚಾನಲ್ನವ್ರನ್ನ ಭೇಟಿ ಆದ್ವಿ. ಭೇಟಿ ಆದ ತಕ್ಷಣ ಅವ್ರಿಗೂ ಸಹ ಅವರ ಏನೇನೋ ಒಂದು ಅವರು ಯಾವ ರೀತಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಂಡ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಹೇಳಿದರು, ತಿಳಿಸ್ಕೊಡ್ತಾ ಇದೆ ಅಂತೇಳಿ ನಾವೆಲ್ಲ ಕೇಳಿಕೊಂಡು ಒಳ್ಳೆ ರೀತಿಯಲ್ಲಿ ಮಾತುಗಳನ್ನು ಆಡಿಕೊಂಡು ಒಳ್ಳೆ ರೀತಿಯಲ್ಲಿ ಅವರ ಒಂದು ಜೊತೆಗೆ ಒಂದು ಸ್ವಲ್ಪ ಒಂದು ಟೈಮ್ನ ಸ್ಪೆಂಡ್ ಮಾಡಿದ್ವಿ ಫ್ರೆಂಡ್ಸ್. ತುಂಬ ಖುಷಿಯಾಯಿತು.
ತುಂಬ ಒಳ್ಳೆಯ ಒಂದು ಪರ್ಸನ್ ಅಂತಲೇ ಹೇಳ್ಬೋದು. ನನಗಂತೂ ಗೀತಕ್ಕ ಅವ್ರದ್ದಂತೂ ಗೊತ್ತು, ಯಾಕಂದರೆ ನಾವು ಸಿಸ್ಟರ್ಸ್ ಥರ ಇದ್ವಿ, ಫ್ರೆಂಡ್ಸು ಮತ್ತು ಸಿಸ್ಟರು. ಆದರೆ ಯಾವುದೇ ಒಂದು ಯೂಟ್ಯೂಬರ್ನ ನಾವು ನೋಡಬೇಕಂತಂದರೆ ಅವರು ಏನು ಹೆಂಗೆ ಮಾಡ್ತಾರೇನಪ್ಪ, ನಮ್ಮನ್ನು ಹೆಂಗೆ ಭೇಟಿ ಆಗ್ತಾರೋ ಏನೋ, ಏನೇನೋ ಯೋಚನೆಗಳನ್ನು ನಾವು ಮಾಡಿ ನೋಡೋಣ ಹೋಗೋಣ, ನಮ್ಮ ಥರನೇ ಅವರು ಸಹ ಅಂತ ಅಂದ್ಕೊಂಡು ಇಬ್ಬರು ಹೋದ್ವಿ. ಅಲ್ಲಿ ಖುಷಿ ಆಯಿತು ಫ್ರೆಂಡ್ಸ್, ಭಾರಿ ಖುಷಿ ಆಯಿತು. ನೆಕ್ಸ್ಟ್ ದೇವಿಯ ದರ್ಶನವನ್ನು ಪಡ್ಕೊಂಡು ಅಲ್ಲಿ ಪ್ರಸಾದ ಕೊಟ್ಟರು ಫ್ರೆಂಡ್ಸ್. ಪ್ರಸಾದನ ಸ್ವೀಕರಿಸಿ ಮತ್ತೆ ದೇವಿಯ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಅವ್ರನ್ನ ಭೇಟಿಯಾಗಿ ಬಂದ್ವಿ. ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಅಲ್ಲಿ ಬೆಲ್ ಐಕಾನ್ ಇರುತ್ತೆ, ALL all ಅಂತ ಇರುತ್ತೆ, ಆ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನಲ್ಲಿ ಬಂದು ಮೊದಲು ನೀವು ಬರುತ್ತೆ, ಮೊದಲು ನೀವು ಅದನ್ನು ನೋಡ್ಬೋದು. ಓಕೆನಾ ಫ್ರೆಂಡ್ಸ್? ಗೀತಕ್ಕಾಗೆ, ನಮನ ಅಕ್ಕಾಗೆ ನಾನು thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವರು ಹೇಳಿದ್ರಿಂದ ನಾನು ಟೆಂಪಲ್ಗೆ ಹೋಗಿ ಮೂವರು ಭೇಟಿಯಾಗಿ ಒಳ್ಳೆ ಮಾತುಗಳಿಂದ ಒಳ್ಳೆಯ ಒಂದು ಖುಷಿಯಿಂದ ಮತ್ತೆ ಮನೆಗೆ ಬಂದ್ವಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ನಮನ ಕುಕ್ಕಿಂಗ್ ಚಾನಲ್ನವ್ರನ್ನ, ಆಮೇಲೆ Shravya I.K channel, ಆಮೇಲೆ ಲಕ್ಷ್ಮಿ ಬ್ಲಾಗ್ ಅಂತೇಳಿ ಮೂವರು ಒಂದು ಫೋಟೋ ಸೆಲ್ಫಿ ಥರ ತೊಗೊಂಡ್ವಿ. ಅದು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಫ್ರೆಂಡ್ಸ್ ಎಲ್ರಿಗೂ.